ಆದ್ವೇ ಶಣವಕ್ಕ ಗಂಗವಕ್ಕ, ನಾ ಏನು ಬರ್ತೀನ ಮತ್ತೆ ಒಂದು ಮುಂಜಾನೆ ಬಂದಿನ ನಿಮ್ಮ ಜೊತೆ ಹರ್ಯಾಗ. ಇನ್ನ ದನ ಕರ ಏನಾಗ್ಯಾವು ಏನು ಕತಿನೋ ಅವರ ನನ್ನ ಗಂಡ ಏನು ಮಾಡಂಗಿಲ್ಲ ಮನ್ಯಾಗ, ಅದಕ್ಕೆ ಹಾಂ ಹೊಕ್ಕಿನ.
ಹ್ಞೂ ಆತ ಹೇಳು ಬಾ, ಹೋಗಿ ಬಾ. ಹಾಂ ಬಾ ನೋಡು, ಮತ್ತೆ ನಾಳೆಗೆ ಮನೆ ಕಡೆ ಬಾ. ಹಾಂ
ಆತ್ ತಗೋವ. ಹಾಂ ಶಂಕರು ಬಂದ್ಮೇಲೆ ಜರ ಸಮಾಧಾನ ಅಂತ ಹೇಳು ಮತ್ತೆ ಮತ್ತೆ ನೋಡ್ ಮತ್ತೆ ಅವನು ಮತ್ತೆ ನೀ ಅಳಕತ್ತೆ ಅಂದ್ರೆ ಅವನು ತಡ್ಕೊಳಂಗಿಲ್ಲ ಮನುಷ್ಯ. ಹಾಂ ಜರ ಅಳದ್ ಬಿಳದ್ ಮಾಡಕ್ ಹೋಗ್ಬೇಡ, ಆಗಿದ್ದ ಆಗ್ಯದ, ಮುಂದೆ ಏನು ಮಾಡ್ಬೇಕಂತ ಯೋಚನೆ ಮಾಡ್ರಿ. ಹಾಂ
ಆತ್ ತೋರ ನಿಂಗವಕ್ಕ, ನಾ ಇಲ್ಲೇ ಇರ್ತೀನಿ ತಗೋ. ಹಾಂ ಹೊಂಡಿ ನೀವು ಹೋಗಿ, ಮತ್ತೆ ತಡ ಆಗ್ಯದ ಹೋಗು.
ಯವ್ವ ಯವ್ವ ಸರು, ಒಂದ್ ಸರ್ಗಿ ನೀರ್ ತಂಬರ.
ಅಯ್ಯ ಶಂಕರು ಬಂದ್ ಅನಿಸ್ತದ ಹಂಗ, ನೀ ಸುಮ್ಮನೆ ಆಳಾಕ ಆಳ್ಕೋತ ಕರ್ಕೋತ ಕೂಡ್ಬೇಡ ನೋಡು ಅವ್ನ ಮುಂದೆ. ಏನು ನೀ ಗಪ್ಪಿರು, ನಾ ಎಲ್ಲ ಹೇಳ್ತೀನಂತ. ಹಾ ರೇ ತರ್ತೀನಂತ ಬರ್ರಿ.
ಯವ್ವ ಮುಂಜಾನೆ ಹಿಡ್ದು ಕಾಣಲಾಗೈತಿ, ಎಲ್ಲಿ ಹೋಗಿದ್ದಿ ಬೇ?
ಅಯ್ಯ ಶಂಕರು ಈಗ ಬಂದೆನು, ಬಾ ಕುಂದ್ರ ಬಾ.
ಅದೇ ಸಣ್ಣವ ನೀನು ಇಲ್ಲೇ ಇದ್ದೀಯಲ್ಲ, ಎಲ್ಲಿ ಹೋಗಿದ್ರನು ಅವ್ವ ನೀ ಕೂಡ್ಕೇಸಿಂದ್ರ?
ಹ್ಞೂನಪ್ಪ ಯಪ್ಪ, ಜರ ಕೆಲ್ಸ ಇತ್ತ, ಅದಕ್ಕೆ ನಾನು ನಿಮ್ಮವ್ವ ನಿಂಗವಕ್ಕ ಹೋಗಿದ್ವಿ. ಕುಂದ್ರು ಬಾ, ನಿನ್ ಜೋಡಿನೇ ಮಾತಾಡೋದೈತಿ, ಕೂಡ್ ಬಾ ಮಾತಾಡ.
ಅಂಥದ್ದೇನು ಮಾತಾಡ್ದೈತಿ ಬೇವ, ಕುಂದ್ರ ಮಾತಾಡ ಬಾ, ಅದಕ್ಕೇನೈತಿ. ಊಟದ ಆಗ್ಯದಿಲ್ಲ ಸರು, ಊಟಕ್ಕೆ ರೆಡಿ ಮಾಡ, ಸಣ್ಣವನು ಇಲ್ಲೇ ಉಂಟಾಳ ಇವತ್ತ.
ಅಯ್ಯಪ್ಪ ಊಟ ಗಿಟ ಏನು ಬೇಡ, ನಾ ಎಲ್ಲ ಮನೆಗೆ ಹೋಗಿ ಉಣ್ತೀನಂತ. ನಿನ್ ಜೋಡಿ ಭಾಳ ಜರೂರು ಮಾತಾಡೋದೈತಿ, ಕುಂದ್ರು ಮಾತಾಡಮಂತ ತಡಿ. ಅದಕ್ಕೆ ಮೊದ್ಲ ನಮ್ಮ ವೀಕ್ಷಕರ ಜೋಡಿ ಒಂದಿಟ್ಟು ಮಾತಾಡೋಣಂತ. ನಮಸ್ಕಾರ ರೀ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಹೇಳಿ ಅನ್ಕೋತೀನಿ ರೀ. ಇವತ್ತಿಂದೊಂದು ವಿಷಯ ಏನಂತಂದ್ರೆ, ಇವತ್ತು ನಿನ್ನೆ ಇಲ್ಲ ಮೊನ್ನೆ ನಮಗೆ ಒಬ್ರು ಕಮೆಂಟ್ ಮಾಡಿದ್ರು, ಶಿವಮ್ಮ ಅನ್ನೋರು, ವಿಕಾಸ್ ಅನ್ನೋರು ಬರ್ಡೇ ಅದ ಅವ್ರಿಗೆ ವಿಶ್ ಮಾಡಿ ಅಂತ ಹೇಳಿ. ಆ್ಯಕ್ಚುಲಿ ಅವ್ರ ಬರ್ಡೇ ಇದ್ದಿದ್ದು ನಿನ್ನೆ ಹದಿನೈದನೇ ತಾರೀಕು, ಆದರೆ ನಿನ್ನೆ ವಿಶ್ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ವಿಡಿಯೋ ಆಲ್ರೆಡಿ ಸ್ಕೆಡ್ಯೂಲ್ ಮಾಡಿಟ್ಟಿದ್ದೆ. ಇವತ್ತಿನ ವಿಡಿಯೋದಾಗ ಅವ್ರಿಗೆ ನಾನು ವಿಶ್ ಮಾಡಕತ್ತೀನಿ. ವಿಕಾಸ್ ಅನ್ನೋರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನ ಏನದಂದ್ರೆ ಬಹಳ ಸುಖಮಯವಾಗಿರಲಿ, ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಗೆ ದೇವರು ಒಳ್ಳೆ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಒಂದು ಸಪೋರ್ಟು ಯಾವಾಗಲೂ ಹೀಗೆ ಇರಲಿ. ನೀವು ನೀವು ಕೊಡುವಂಥ ಒಂದು ಸಪೋರ್ಟೇ ನಮಗೆ ತುಂಬ ಮುಖ್ಯ. ದಯವಿಟ್ಟು ಇದೇ ರೀತಿ ಒಂದು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಯಾರಾದರೂ ಬರ್ಡೇ ವಿಶ್ ಮಾಡಬೇಕು ಅಂತಂದರೆ ದಯವಿಟ್ಟು ಒಂದು ಎರಡು ದಿನ ಮುಂಚಿತವಾಗಿ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ಕಥೆನ ಮತ್ತೆ ಶುರು ಮಾಡೋಣಂತೆ.
ರಾಜವ್ವ ಏನಾಗೈತಿ ನಿನಗ? ಅಲ್ಲ ಯಾಕ ಮಾರಿರ ಉಬ್ಬೆ ಆಯ್ತ? ಏನಿದು ಗಾಯಗಳು ಮುಖದ ಮೇಲೆ? ಏನಾಗೈತೆ ಬೇ ಯವ್ವ? ಏನಾಯ್ತು ರಾಜವ್ಗ?
ಏ ಯಪ್ಪ, ನಾ ಏನು ಹೇಳಯಪ್ಪ, ನಿಮ್ಮ ಮೌನ ಹೊಡೆದಾಳೋಡು.
ಯವ್ವ ನೀ ಹೊಡೆದಿದಿ ರಾಜವ್ಗ? ಹಂಗೆ ಕೊಡ್ದಿ ಬೇವ? ಅಲ್ಲ ಬೇವ, ಆ ಪಾಟಿ ಹೊಡೆದಿದಿ, ಆ ಪಾಟಿ ಹೊಡಿಯಂತದ್ದು ಏನ್ ಮಾಡ್ಯಾಳಕಿ? ಅಲ್ಲ ಹಂಗ ಹೊಡಿದನು?
ಏ ಯಪ್ಪ ಶಂಕರು, ನಾ ಏನಂತ ಹೇಳಯಪ್ಪ, ಈಕಿನ ಕತಿ ಕತಿ ರಾಮಾಯಣ ಮಾಡಿಬಿಟ್ಟಾಳ ಯಪ್ಪ. ಈಕಿ ಈಕಿ ಯಾಳಕಿ ನಮ್ಮ ಮನಿ ಮಾನ ಮರ್ಯಾದೆ ಎಲ್ಲ ಬೀದಿಗೆ ತರಂತ ಮಾಡಿಬಿಟ್ಟಾಳ ಯಪ್ಪ.
ಯವ್ವ ನೀ ಹಂಗ ಹೇಳಿದ್ರ ನಂಗೆ ಏನ್ ಅರ್ಥ ಆಕೈತಿ? ಅಲ್ಲ ಬಿಡಿಸಿ ಹೇಳು ಚಂದಾಗಿ, ಏನ್ ಮಾಡ್ಯಾಳ ಅಂತದ್ದು ಪಾಪಕಿ?
ಏ ಯಪ್ಪ ಶಂಕರು, ಈಕಿ ಅದಾಳಲ್ಲ ಈಕಿ ಈ ಬದ್ಮಾಸಿ, ಈಕಿ ಏನದಂದ್ರ ಮೂರು ವರ್ಷದಿಂದ ನಮಗ ಸುಳ್ಳು ಹೇಳ ಯಪ್ಪ ಈಕಿ. ಅಲ್ಲ ಈಕಿನ ಗಂಡ ಯಾ ಪಾರನಾಗಿಲ್ಲ, ಸುಡ್ಗಾಡ್ದಾಗಿಲ್ಲ ಯಪ್ಪ. ಇಲ್ಲಾನ ಊರಾಗಾನ, ಅವ್ರ ಊರಾಗಾನ, ಹಾ ಆ ಊರಾಗನ ಅಂತ ಅತ್ತಿ ಮಾವ ಎಲ್ಲ ಇಲ್ಯಾರ. ಸುಮ್ ಸುಮ್ಕ ಏನದಂದ್ರ ನನ್ನ ಗಂಡ ಪಾರಿನ್ ಹೋಗ್ಯಾನ ಪಾರಿನ್ ಹೋಗ್ಯಾನ ಅಂತ ಹೇಳಿ ಮೂರು ವರ್ಷಲಿಂತ ನಮಗ ಬಣ್ಣ ಬಣ್ಣದ ಬಣ್ಣ ಬಣ್ಣದ ಮಾತಾಡಿ ನನ್ನ ಮಳ್ಳು ಮಾಡಿಬಿಟ್ಲೆ ಯಪ್ಪ. ಈಕಿ ನನ್ನ ಮಳ್ಳು ಮಾಡಿಬಿಟ್ಲೆ ಯಪ್ಪ.
ಯವ್ವ, ಏನ್ ಹೇಳಕತ್ತಿ ಬೇ ನೀನು? ಅಲ್ಲ, ನಮ್ಮ ರಾಜನ ಗಂಡ ಫಾರಿನ್ಗೆ ಹೋಗಿಲ್ಲ ಅಂದ್ರ?
ಅಯ್ಯ ಶಂಕ್ರು, ಎಲ್ಲಿದ್ ಪಾರೇನ ಸುಡ್ಗಾಡ? ಯಾ ಪಾರೇನಿಲ್ಲ ಗಿರೇನಿಲ್ಲ, ಇಲ್ಲೇ ಅನ ನೋಡು, ಊರಾಗೆ ಅನ. ಹ್ಮ್ ಅವ ಏನ ಬೆಂಗಳೂರಾಗ ಕೆಲಸ ಮಾಡ್ತಿದ್ರಲ್ಲ, ಮತ್ತೆ ಮೊದ್ಲು ಇವ್ರು ಬೆಂಗಳೂರಾಗಿದ್ರಲ್ಲ, ಅವ್ರ ಒಪ್ಪಗ ಏನ ಆರಾಮಿದ್ದಿಲ್ಲ ನಡು ಒಂದಿಷ್ಟು ದಿನ, ಅದಕ್ಕಂತ ಹೇಳಿ ಯಾವಾಗ ಊರಿಗೆ ಬಂದಂತ ಬಂದವ ಅವ ಹೊಳ್ಳಿ ಸುಮ್ಮನೆ ಯಾಕೆ ಹೋಗೋದು ಅಪ್ಪ ಅವನ್ ಬಿಟ್ಟು, ಇಲ್ಲೇ ಇರಮ್ಮು ಅಂತ ಹೇಳ್ಕೇಸಿಂದ್ರ ಇಲ್ಲೇ ಅನಂತ. ಅದಕ್ಕೆ ಈಕೆ ಯಾಳಲಿಕ್ಕಿ ಸುಬ್ಬಿ, ಈಕೆ ಏನದಂದ್ರ ನಾ ಯಾಕೆ ನಿಮ್ಮ ಮನೆಗಿರ್ಲಿ, ನಾ ಇರಂಗಿಲ್ಲ ಅಂತ ಹೇಳಿ ಅತ್ತಿ ಮಾವ ಎಲ್ಲ ಸಂಗಟ ಜಗಳ ಮಾಡ್ಕೊಂಡು ರಂಪಾನ್ ರಾಡಿ ಮಾಡ್ಕೊಂಡು ಬಂದ ನೋಡಪ್ಪ ಯಪ್ಪ. ಹಾ
ರಾಜವ್ವ, ಏನಿದು ಹೇಳೋದು? ಸಣ್ಣ ಹೇಳೋದು ಕರೆ ಐತಿ?
ಎಣ್ಣ ಕರೆ ಐತೆ ಅಣ್ಣ, ನಾ ಹೋಗಲ್ಲ ಅಣ್ಣ, ನಾ ಮನೆಗೆ ಹೋಗಲ್ಲ ನೋಡಣ್ಣ.
ನೀ ಹೋಗೋದು ಬಿಡೋದು ಆಮೇಲೆ ಮಾತಾಡು, ಮೊದಲು ನನಗಿದು ಹೇಳಿ ನೀನು. ಅಂದ್ರೆ ನೀ ಮೂರ್ ವರ್ಷಲಿಂತು ನಮಗೆಲ್ಲ ಸುಳ್ಳು ಹೇಳ್ಕೊತಾ ಬಂದಿಯೇನು ಅಂದ್ರೆ ನೀನು? ಅಂದ್ರೆ ನೀ ಅವಾಗೂ ಸುಳ್ಳು ಹೇಳಿ ಏನೋ ನೀ?
ಅಣ್ಣ ಅದು ಹಂಗಲ್ಲ ಅಣ್ಣ, ನಾನು ಎದಕ್ಕೆ ಹೇಳಿದ್ನಂದ್ರ. ಮುಚ್ಚು ಬಾಯಿ ನೀನು, ನೀ ಮಾತಾಡ್ಬೇಡ, ನೀನು ಮಾತಾಡೋದು ಎಲ್ಲ ಮುಗ್ದಾದ ನಿಂದು. ಇಷ್ಟು ದಿನ ನಿನ್ನ ಮಾತು ಕೇಳಿ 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 ನಾನು ಹಿಂಗಾಗಿನಿ. ಹಾ ಮನೆನ ಸೊಸಿಗೆ ಸೇರ್ಲಾರ್ದಂಗ್ ಮಾಡಿರಿ ನೀವು. ನಿನ್ನ ಮಾತು ಕೇಳಿ ಕೇಸಿಂದ್ರೆ ಇನ್ನ ನಿನ್ನ ಮಾತು ಕೇಳ್ತೀನಿ ಅನ್ಕೊಂಡೇನ ನೀನು? ಯವ್ವ ಎಲ್ಲ ಬೇ ಯವ್ವ, ಜರ ಕೇಳರ ಕೇಳು. ನಾ ಹೇಳತ್ತೀನಿಲ್ಲ, ಏನು ಕೇಳೋದಿಲ್ಲ ಹೇಳೋದಿಲ್ಲ, ನೀ ಬಾಯಿ ಮುಚ್ಕೊಂಡು ಕುಂದ್ರು ಸೀದಾ ಸಾಪ್ ಹೇಳತ್ತೀನಿ. ಶಂಕರು ನೀ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ, ಈಕಿ ಒಯ್ದು ಅವ್ರ ಮನೆಗೆ ಹಚ್ಚ ಅಟ್ಟ ನೋಡಪ್ಪ.
ಯವ್ವ ಜರ ತಡಿ, ಕೇಳತ್ತೀನಿಲ್ಲ, ಕೇಳ್ತೀನಿ ಜರ ತಡಿ, ಏನಾಗ್ಯದಂತೆ ಕೇಳಮ್. ಆಕಿ ಯಾಕೆ ಹೊಲ್ಲನಕತ್ತಾಳ ಅದುವರೆ ಕೇಳಮ್ ತಡಿ ಒಂದಿಟ್ಟು. ಹೇಳಬ ರಾಜವ್ವ, ಎದಕ್ಕೆ ಹೊಲ್ಲನಕತ್ತೀವ ನಿನ್ ಗಂಡನ ಮನೆಗೆ ಹೋಲಾಕ ಹೇಳ. ಅವಾಗ ಮದುವೆ ಆಗೋಗ ನಾ ಬ್ಯಾಡ ಅಂದಿನಿಲ್, ಬ್ಯಾಡ ಅಂದ್ರು ನೀನ ಇಲ್ಲ ಅಕ್ಕಿನ ಅಕ್ಕಿನ ಅಂದಕ್ಕಿ ಆಗಿ ಈಗ ಹೋಗ್ಬೇಕು. ಎದಕ್ಕೆ ಹೊಲ್ಲನಕತ್ತಿದಿ? ಏನ್ ತ್ರಾಸ ಐತಿ ನಿನಗಲ್ಲಿ?
ಹೇಳ್ರಿ ರಾಜಕಕ್ಕಿ, ಹೇಳ್ರಿ ಮತ್ತೆ ಏನ್ ತ್ರಾಸ ಐತ್ರಿ ನಿಮಗ ಮನ್ಯಾಗ ಹೇಳ್ರಿ. ಏ ಯಪ್ಪ, ಆ ಮನುಷ್ಯಂಗೆ ಏನು ಕೇಳ್ತೆ ಯಪ್ಪ, ಇಲ್ಲಿ ನನಗೆ ಕೇಳಿ ಹೇಳ್ತೀನಂತ. ನಾ ಎಲ್ಲ ಇವತ್ತು ಅವ್ರ ಮನೆಗೆ ಹೋಗ ಬಂದೀನಿ, ನಾನು ನಿಮ್ಮ ಸಣ್ಣವ ನಿಂಗವ ಕೂಡಿ ಕೇಸಿಂದ್ರ ಅವ್ರ ಮನೆಗೆ ಹೋಗೇ ಬಂದೀವಿ. ಹೋದಾಗ ಈಕಿನ ಊರನ್ನು ಗೊತ್ತಾಗ್ಯದಲ್ಲಿ. ಆ ಏನ್ ತ್ರಾಸ ಐತಿ ಅಲ್ಲಿ? ತ್ರಾಸ ಐತೆ ತ್ರಾಸ, ಏನು ತ್ರಾಸಿಲ್ಲ, ಸುಡುಗಾಡಿಲ್ಲ, ಮತ್ತೊಂದಿಲ್ಲ. ಮನಾರ ಅವ್ರ ಅತ್ತಿ ಮಾವ ದೇವ್ರಂತವ್ರ. ಆ ಎಷ್ಟು ಈಕಿಗೆ ಬೇಡ್ಕೊಂಡಾರ, ಪರಿ ಪರಿ ಪರಿಯಾಗಿ ಬೇಡ್ಕೊಂಡಾರತ್ತ, ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿ. ಅಂದ್ರೆ ಏನದಂದ್ರೆ ಅವ್ರಿಗೆ ಕಾಲೇ ಒತ್ತು ಬಂದಾಳಿಕಿ.
ಹೌದೇನವ ರಾಜವ, ಅವು ಹೇಳಾಕತ್ತಿದ್ ಕರೆ ಐತೇನೋ?
ಹ್ಞೂ ಅಣ್ಣ, ಹೌದು ಕರೆ ಐತಿ.
ಅಲ್ಲಿ ಬೇವ, ನಿನಗೆ ಜರರ ಬುದ್ಧಿ ಐತಿ? ಹಾ, ಬುದ್ಧಿ ಐತಿ, ಸಗಣಿ ಐತಿ ತಲೆಗ. ಅಲ್ಲ, ಅತ್ತ ಅತ್ತಿ ಮಾವ ಬ್ಯಾಡ ಅನ್ಲಕ್ಕಾಗಿ ಇಲ್ಲಿ ಬಂದು ಮೂರು ವರ್ಷದ ಮನ ಇದ್ದು ಅದು ಮತ್ತೆ ಎಲ್ಲರಿಗೂ ಸುಳ್ಳು ಹೇಳ್ಕೊಂಡು ನಿನಗೆ ಮನಸ್ಸರ ಹೆಂಗ್ ಬತ್ತು? ಹಾ, ಹೋದ್ರು ಹೋಲಿ, ನಮಗೆಲ್ಲ ಸುಳ್ಳು ಹೇಳಿ ಕರೆ ಒಪ್ಕೋತೀನಿ, ಅವಾಗನು ಸುಳ್ಳು ಹೇಳಿದಿ ನೀನು. ಅವ್ವ ನಿನ್ ಮ್ಯಾಲ ಅಟ್ಟು ಪ್ರೀತಿ ಇಟ್ಕೊಂಡಿದ್ಲು, ಲಾಸ್ಟ್ ಮಗಳು ಲಾಸ್ಟ್ ಮಗಳು ಅಂತ ಹೇಳ್ಕಿಸಿಂದ್ರ ಅವಾಗ ಇಂಥದ ಮಾಡದ್ ನೀನು?
ನೋಡಣ್ಣ, ನನಗೆ ಆ ಮನೆಗೆ ಇರಕ್ಕೆ ಇಷ್ಟ ಇಲ್ಲ, ನಾ ಇಲ್ಲ, ಅದಕ್ಕೆ ನಾ ಸುಳ್ಳು ಹೇಳಿ ನೋಡು. ನಾ ಸುಳ್ಳು ಹೇಳಿಲ್ಲ ಅಂದ್ರೆ ನೀವೆಲ್ಲರೂ ಅವತ್ತ ನನಗೆ ವಾಪಸ್ ಕಳಿಸ್ತಿದ್ರಿ ಆ ಮನೆಗೆ, ಅದಕ್ಕೆ ನಾ ಹೋಗ್ಬಾರ್ದು ಅಂತ ಹೇಳಿ ಸುಳ್ಳು ಹೇಳಿ ನೋಡು. ನೋಡ ಯಪ್ಪ ನೋಡು ಶಂಕರು ಹೆಂಗ ಮಾತಾಡ್ತಾಳ ನೋಡು, ಒಂದ್ ಜರರ ಖಬರ್ ಐತೆ ಆಕಿಗೆ? ಆ ಏನ್ ಮಾಡ್ಯಾಳ ಅನ್ನೋದು ಖಬರ್ ಇಲ್ಲಾರ್ದಂಗ ಹೆಂಗ ಮಾತಾಡ್ತಾಳ ನೋಡು.
ರಾಜಿ, ನಂದು ಸಿಟ್ಟು ನೆತ್ತಿಗೆರಸ್ಬೇಡ ನನಗೀಗ ಹೇಳತ್ತೀನಿ ಮತ್ತ. ಅಲ್ಲ, ಅಟ್ಟೆಲ್ಲ ಅತ್ತಿ ಮಾವ ಬ್ಯಾಡ ಅನ್ಲಕ್ಕಾಗಿ ಇಲ್ಲಿ ಬಂದು ಸುಳ್ಳು ಹೇಳ್ಕೊಂಡು ಇದ್ದು ಏನ್ ಸಾಧನೆ ಮಾಡಿದಿ ನೀನು? ಏನ್ ಮಾಡಿದ್ ಹೇಳ ನೋಡಮ್.
ಎಣ್ಣ, ನನಗ ಮನೆಗಿದ್ದು ಕೆಲಸ ಮಾಡೋದಾಗಂಗಿಲ್ಲ. ಹಂಗ ಏನದಂದ್ರೆ ನನಗ ಅವ್ರ ಮನ್ಯಾಗ ಹೊಲಕ್ಕೆ ಹೋಗ್ಬೇಕು, ಕಾಯಿಪಲ್ಲೆ ಮಾರಕ್ ಹೋಗ್ಬೇಕು, ಅದೆಲ್ಲ ಮಾಡೋದು ನನಗ ಆಗಲ್ಲ ನೋಡು.
ಏ ಹುಚ್ಚಿ, ಹುಚ್ಚಿದ್ಯಾನ ನೀನು? ಅಲ್ಲ, ನಿಮ್ಮ ಅತ್ತಿ ಮಾವ ನಿನ್ನ ಗಂಡ ಏನಾರ ನಿನಗೆ ಭಿಕ್ಷೆ ಬೇಡ್ಕೊಳ್ಳೋ ಅಂತ ಭಿಕ್ಷೆ ಬೇಡ್ಕೊಂಡ್ ಬಾತ್ ಕಳ್ಸಕತ್ತಾರನು? ಹಾ, ಇಲ್ಲ ಇಲ್ಲ, ಮಾಡ್ಕೊಂಡು ತಿನ್ನು ಅಂತ ಹೇಳತ್ತಾರ. ಅಲ್ಲ, ನಿಮ್ಮ ಹೊಲದಾಗ ನೀ ದುಡಿದ್ರ ನಿನಗೇನು ಕಿಮ್ಮತ್ ಹೊಕ್ಕೈತಿ? ಏನು ಕಾಯಿಪಲ್ಯ ಮಾರೋದೇನು ಕಿಮ್ಮತ್ತಿನ ಕೆಲಸ ಐತೇನು? ಅದೇನು ಕಿಮ್ಮತ್ ಇಲ್ಲಾರ ಕೆಲಸ ಐತೇನೋ ಅದು? ಹಾ, ಅಲ್ಲ, ಜೀವನದ ಸಲುವಾಗಿ ಎಲ್ಲರೂ ಒಂದೊಂದು ಕೆಲಸ ಮಾಡ್ಲೇಬೇಕು. ಹಾ, ಅದ್ರಾಗ ಏನೈತಿ ತಪ್ಪು? ಹೌದಪ್ಪ, ನೀ ಏನಾರ ಭಿಕ್ಷೆ ಬೇಡ್ಕೊಂಡು ತಿನ್ಲಾಕತ್ತಿದಿ, ಹಾ, ಕೈಲಾರ್ದಕ್ಕಿದ್ದೀದಿ ಅಂದ್ರೆ ಅದಕ್ಕೊಂದು ಮಾನ ಮರ್ಯಾದೆ ಹೋಗಂತ ಕೆಲಸ. ಹಾ, ದುಡ್ಕೊಂಡು ತಿನ್ನೋದು ಯಾವುದೇ ಕೆಲಸ ಆದ್ರೂ ಕೆಲಸನೇ, ಅದು ಮೊದಲು ತಿಳ್ಕೊ ನೀನು. ಅಲ್ಲ, ನಿನ್ನ ಗಂಡನ ಬಗ್ಗೆ ನಿನಗೆ ಹೆಮ್ಮೆ ಇರಬೇಕು, ನಿನ್ನ ಗಂಡನ ಬಗ್ಗೆ ಹೆಮ್ಮೆ ಪಡು ನೀನು. ಅಲ್ಲ, ಈಗಿನ ಕಾಲದಾಗ ಗಂಡ್ಮಕ್ಳು ಅಪ್ಪ ಅವನ್ನ ನೋಡ್ಕೊಳಕ್ ಅಳ್ತಾರ. ಹಾ, ಅಪ್ಪ ಅವನು ಬಿಟ್ಟು ಕೇಸಿಂದ್ರ ಆರಾಮಾಗಿ ದೂರ ಹೋಗಿ ಜೀವನ ಮಾಡ್ತಾರ. ಅಂಥದ್ರಾಗ ನಿನ್ನ ಗಂಡ ಇರೋ ನೌಕರಿ ಬಿಟ್ಟು ಬಂದು ಅಪ್ಪ ಅವಂದು ಸೇವೆ ಮಾಡ್ಕೊಂಡು ಅಪ್ಪ ಅವನ್ ನೋಡ್ಕೊಂಡು ಇಲ್ಲೇ ಇರ್ಬೇಕಂತ ಹೇಳಿ ಆಸೆ ಪಡ್ಲತ್ತಾನ. ಹಾ, ಅಂತ ದೊಡ್ಡ ಮನುಷ್ಯ ಎಲ್ಲಿ ಸಿಗ್ತಾನ ನಿನಗ? ಅಪ್ಪ ಅವನ ಆಟ ಚಂದ ನೋಡ್ಕೋತಾನಂದ್ರ ನಿನ್ನ ಎಟ್ಟು ಚಂದ ನೋಡ್ಲಿಕ್ಕಿಲ್ಲವ. ಏನಾತು? ನಿನ್ನ ಕೈಲಾದ್ರೂ ಒಂದಿಟ್ಟು ಕೆಲಸ ಮಾಡಕ್ಕಾಗಲ್ಲ ನಿನಗ? ಏನ್ ಮಾರಾಣಿ ಹಂಗ ಕೂತ್ ಹಂಗ ಕೂತ್ ಹಂಗ ಉಂಡು ಏನ್ ಏನು ಸಾಧನೆ ಮಾಡ್ತೇನೆ ಏನಾರ ಹೇಳ ಮತ್ತೆ. ಹಂಗೇನಾರ ಸಾಧನೆ ಮಾಡ್ತಿತ್ತಂದ್ರ ಮೂರು ವರ್ಷ ಮನ ಆಯ್ತು ಈ ಮನೆಗೆ ಬಂದು, ಒಂದರ ಕಡ್ಡಿ ಹಚ್ಚಕಿನ್ ತೆಗೆದಿಚ್ಚಕ್ ಇಟ್ಟೇನ ನೀವ್ ಎಂದರ? ಹಾ, ಅಲ್ಲಿ ಸಣ್ಣ ನನ್ನ ಮಕ್ಕಳು ಆಟ ಸಣ್ಣ ಅವಂದ್ರ ಆಟ ಕೆಲಸ ಮಾಡ್ತಾವ. ಒಂದಿನಾರ ನೀ ಏನಾರ ಕೆಲಸ ಮಾಡಿ ನಿನಗೇನಾರ ಕೇಳಿವನ್ ನಾವು? ಇಲ್ಲ ಇಲ್ಲ. ಯಾಕ ನಿನ್ನ ಗಂಡ ದೂರನ, ನಿನಗೆ ಮನ್ಸಿಗೆ ಸಮಾಧಾನ ಇರ್ಬೇಕು, ಬ್ಯಾಸರ ಮಾಡ್ಕೋಬಾರ್ದಂತ ಹೇಳಿ ನಿನಗೆ ಯಾರು ಏನು ಅನ್ನಲ್ಲ ಈ ಮನ್ಯಾಗ. ಅಂತಾದ್ರಾಗ ನಿನ್ನ ಮನ್ಯಾಗ ನಿನ್ನ ಕೆಲಸ ಮಾಡಕ್ ಆಗಲ್ಲ ಅಂತ ಆಗಲ್ಲ, ಮತ್ತೆ ಏನಾಕೈತಿ ನಿನಗ?
ಕೇಳ ಯಪ್ಪ ಕೇಳು, ಇನ್ನ ಕೇಳಿ. ಈ ಇದಿಮ ಇದಿಮ ಇದ್ದಂಗ ಐತಿ ಇದು ನನಗ. ಅಲ್ಲ ಯಪ್ಪ, ಇದಕ್ಕ ನಂದು ತಪ್ಪೈತಿ. ನಂದು ಮೊದಲು ನನ್ನ ಕಾಲು ಮರಿತೋ ನಾನು ಹುಡ್ಕೋಬೇಕಾಗ್ಯದ. ಹಾ, ಈಕಿ ಬಂದ್ಲಲ್ಲ, ಬಂದಾಗ ನಾನೇ ಸೀದಾ ಹೋಗೋರ್ ಮನೆಗೆ ಕೇಳಿದ್ರೆ ಈಕಿನ ಬಣ್ಣ ಎಲ್ಲ ಅವಾಗ ಬೈಲಾಕಿತ್ತ. ಮತ್ತ ನಾನೇ ಕೇಳಿಲ್ಲ, ಮಗಳು ಮಗಳು ಅಂತ ಹೇಳಿ ಮುತ್ತು ಮಾಡ್ದೆ. ಗಂಡ ಬೇರೆ ಪಾರಿನಾಗನ ಪಾಪ ಬೇಸರ ಮಾಡ್ಕೋಬಾರ್ದು ಪೋರಿ ಅಂತ ಹೇಳ್ಕೇಸಿಂದ್ರ ಇದಕ್ಕ ತಲೆ ಮೇಲೆ ಇಟ್ಕೊಂಡೆ ನೋಡು, ನನ್ನ ತಪ್ಪೈತಿ. ಹಾ, ಇದ್ರ ಸಂಬಂಧ ನನ್ನ ಮೊಮ್ಮಕ್ಕಳಿಗೆ ಸತ್ತ ನಾ ಬೈಯಕತ್ತಿದ್ದೆ. ಇಂಥ ಹಗ್ಗದಂಡಳಿಕಿ ನಮ್ಮ ಮನೆಗೆ ಬೆಂಕಿ ಹಚ್ಚಕ್ ನಿಂತಿದ್ದಳು. ತನ್ನ ಮನೆಗೂ ಅಲ್ಲಿ ಇಟ್ಟು ಬಂದಾಳಲ್ಲಿ ಹೂರಣ ಮಾಡ್ಕೇಸಿಂದ್ರ ಇಲ್ಲಿ ಬಂದು ನಮ್ಮದಿಟ್ಟು ಹರಿಗಡ್ಸಾಕತ್ತೇಳು. ಶಂಕ್ರು, ನಾ ಹೇಳತ್ತೀನಿ ನೋಡಪ್ಪ ಯಪ್ಪ, ಈಕಿನ ಒಂದು ನಿಮಿಷ ಮನೆಗೆ ಇಟ್ಕೋಬೇಡಪ್ಪ ಯಪ್ಪ, ನನಗಿದೇನು ಬರೋಬರಿ ಕಾಣಲ್ಲ, ಕಳಿಸ್ಬಿಡು ಏನು ಹೊಕ್ಕಳ ಇಲ್ಲ ಕೇಳಕಿ.
ಹೇಳವ, ಅವು ಹೇಳತ್ತಾಳಲ್ಲ, ಹೊಕ್ಕಿಯಾ ಇಲ್ಲ ಕೇಳು, ಹೇಳು ಬತ್ತ ಏನೈತಿ ನಿನ್ನ ನಿರ್ಧಾರ?
ನೋಡಣ್ಣ, ನಾ ಹೇಳತ್ತೀನಿ, ನಾ ಯಾವ ಕಾರಣಕ್ಕೂ ಅವ್ರ ಮನೆಗೆ ಹೋಗಲ್ಲ. ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟ ಹೇಳತ್ತೀನಿ. ನಾ ಇದ ಮನೆಗೆ ಇರಕಿ, ನಾ ಇಲ್ಲೇ ಇರಕಿ, ನಾ ಆ ಮನೆಗೆ ಹೋಗಲ್ಲ.
ಯವ್ವ, ಏನ್ ಮಾಡೋದು ಹೇಳವ? ಈಕಿಯಾರ ಹಿಂಗ ಮಾತಾಡಕತ್ತಾಳ, ಏನ್ ಮಾಡೋದು ಹೇಳು ಮತ್ತೆ ಈಗ ನೀನ?
ಯಪ್ಪ, ಏನು ಮಾಡುದಿಲ್ಲ, ನಾ ಹೇಳ್ತೀನಿ ಸ್ವಚ್ಛ ಸಾಪ. ಈ ಮನ್ಯಾಗ ನಾ ಆಕಿಗೆ ಇಟ್ಕೊಳಂಗಿಲ್ಲ. ಹಾ, ಎಲ್ಲರ ಪ್ರೀತಿ ಪ್ರೇಮದಿಂದ ಬಂದು ನಾಲ್ಕು ದಿನ ಇದ್ದು ಹೊಕ್ಕಿನಿ ಅಂತಂದ್ರ ಬರ್ಲಾಕ, ಇರ್ಲಾಕ, ಉಳ್ಳಾಕ, ತಿಲ್ಲಾಕ, ಏನ್ ಬೇಕಾದ ಮಾಡ್ಲಾಕ ನಾ ಬ್ಯಾಡನಲ್ಲ. ಗಂಡನ ಬಿಟ್ಟು ಬಂದು ಈ ಮನ್ಯಾಗ ಇರ್ತೀನಂದ್ರ ನಾ ಒಪ್ಪಂಗಿಲ್ಲ, ಬಿಲ್ಕುಲ್ ಆಗಲ್ಲ ಅಂದ್ರೆ ಆಗಲ್ಲ, ಅಟ್ಟ ಹೇಳ್ತೀನ. ಕಳಿಸ್ನಿ ಸೀದಾ ಸೀದಾ ಸಾಪಕಿಗೆ ಆಕಿ ನನ್ನ ಗಂಡನ ಮನೆಗೆ ಕಳಿಸ್ನಿ. ಅಲ್ಲ ರಾಜಿ, ತಲೆಗಿಲಿ ಕೆಟ್ಟೈತೇನೆ ನಿನಗ? ಇಟ್ ಹೇಳತ್ತಾಳ ನಿಮ್ಮ ಅವ್ವ, ನಿಮ್ಮ ಅಣ್ಣ ಇಟ್ ಹೇಳಕತ್ತಾರ. ಹಾ, ನಿಮ್ಮ ಅತ್ತಿ ನಿಮ್ಮ ಮಾವ ನೋಡಿದ್ರ ಕರ್ಕೊಂಡ್ ಬರ್ರಿ ನಮ್ಮ ಸೊಸಿಗಿ ನಮ್ಮ ಮನೆಗೆ, ನಾವು ರಾಣಿ ಹಂಗೆ ನೋಡ್ಕೋತೀವ್ರಿ, ನಾಕಿಗೆ ಏನು ಕೆಲಸ ಹಚ್ಚಂಗಿಲ್ಲ ಅಂತ ಹೇಳಿ ನಿಮ್ಮ ಅತ್ತಿದಕ್ಕಿ ಪಾಪ ಅಟ್ಟು ಇದ್ರಲಿಂತ ಕೇಳ್ಕೊಂಡಾಳ. ಜರ ಖಬರ್ ಇಟ್ಕೊ ಒಂದಿಟ್ಟು ತಲ್ಯಾಗ, ನೀ ಏನ್ ಸಣ್ಣ ಕೆಲ್ಲ. ಹಾ, ನಿನ್ನ ಮನೆಗೆ ಮದುವೆ ಆದಾಕಿ ಕವಿತಾ ಆಕಿಗೆ ಗೊತ್ತಾಕತ್ತದ ಗಂಡನ ಮನಿ ಅಂದ್ರೆ ಏನು, ಹೆಂಗಿರ್ಬೇಕು ಹೆಂಗಿಲ್ಲ ಅಂತ ಹೇಳ್ಕೇಸಿಂದ್ರ. ನೀ ಏನ ನಿನ್ನ ಖಬರಿಗಡಿ ಹೆಂಗ್ ಮೂರು ಬಿಟ್ಟು ನಿಂತಿಯೇನು ನೀನು? ನಮ್ಮ ಮನೆತನದ ಹೆಸರು ಕೆಡಿಸ್ಲಾಕ ನಿಂತಿಯೇನು ನೀನು? ರಾಜವ್ ಕಕ್ಕಿ ಗಾರಿ, ನಾ ಮಾತಾಡೋದು ನಿಮಗೆ ಇಷ್ಟ ಆಗಲಿಕ್ಕಿಲ್ಲ, ಆದ್ರೂ ನಾ ಹೇಳತ್ತೀನಿ ನೋಡ್ರಿ ಒಂದು ಮಾತು. ಅತ್ತಿಯರು ಇಟ್ಟು ಹೇಳತ್ತಾರ್ರಿ, ಅವ್ರು ಯಾವತ್ತೂ ನಿಮ್ಮ ಮ್ಯಾಲ ಸಿಟ್ಟು ಮಾಡ್ಕೊಂಡಿಲ್ಲ. ನಾ ಮದುವೆಯಾಗಿ ಬಂದ ಬಂದು ಇಷ್ಟು ವರ್ಷ ಆಯಿತು, ತಿರುಗಿ ನನ್ನ ಮಕ್ಕಳ ದೊಡ್ಡವರಾಗಿ ಮದುವೆಯಾಗಿ ಹೋದರು. ಇಲ್ಲಿ ಮಟ್ಟ ಅವರು ನಿಮ್ಗೆ ಒಂದು ದಿನನೂ ನಿಮ್ಗೆ ಗದರಿಸಿದ್ದಿಲ್ಲ, ಒಂದು ಜೋರಾಗಿ ಮಾತಾಡಿದ್ದಿಲ್ಲ. ಅಂಥವ್ರು ಇವತ್ತು ನಿಮಗೆ ಹೊಡಿಬೇಕಂದ್ರೆ ಅವ್ರ ಮನ್ಸಿಗೆ ಎಷ್ಟು ತ್ರಾಸ ಆಗಿರ್ಲಿಕ್ಕಿಲ್ರಿ. ಹಾಂ ರೀ, ಆದ್ರೆ ಅವ್ರು ನಿಮ್ಗೆ ಏನು ಕೇಳಕತ್ತಾರಿ? ಗಂಡನ ಮನೆಯಾಗಿದ್ದು ಸಂಸಾರ ಮಾಡೋಣಾಗತ್ತಾರಿ. ನಾನು ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ, ಯಾವುದೇ ಹೆಣ್ಣಲ್ರಿ ಎಷ್ಟಾ ತ್ರಾಸಿದ್ರು ಗಂಡನ ಮನೆ ಗಂಡನ ಮನೆಯಾಗಿದ್ರೆ ಆಕಿಗಿರ ಹೆಸರೇ ಬೇರೆ ರೀ, ಬಿಟ್ಟು ಬಂದು ತವ್ರ ಮನ್ಯಾಗ ಕೂತ್ರ ಆಕಿಗಿರ ಹೆಸರೇ ಬೇರೆ ರೀ. ಆ ಅರ್ಥ ಮಾಡ್ಕೋರಿ. ಹೌದಪ್ಪ, ನಿಮ್ಮ ಗಂಡನ ಮನ್ಯಾಗ ಭಾಳ ತ್ರಾಸ ಆಕತ್ತದ, ತಡ್ಕೊಳಕ ಆಗಂಗಿಲ್ಲ ಇನ್ನು ನನ್ನ ಕೈಲಂದ್ರೆ ನೀವು ಬರ್ರಿ ಇರ್ರಿ, ಬ್ಯಾಡ ಅನ್ನಂಗಿಲ್ರಿ ನಾವು ನಿಮ್ಗೆ. ಆದ್ರೆ ಅಟ್ಟು ಪ್ರೀತಿ ಪ್ರೇಮ ಮಾಡಂತ ಗಂಡನ ಅತ್ತಿ ಮಾವರ ಅಟ್ಟೆಲ್ಲ ಅರ ರೀ. ಹಾಂ, ಏನಕ್ಕದ್ರಿ ಮನ್ಯಾಗ ಕೆಲಸ ಮಾಡ್ಬೇಕ್ರಿ, ಅಟ್ಟು ಕೆಲಸ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಹೆಂಗ್ರಿ ಹೆಣ್ಮಕ್ಳಾಗಿ? ನೋಡ್ರಿ ವೈನಿ, ನೀವು ಭಾಳ ಮಾತಾಡಕ್ ಹೋಗ್ಬೇಡ್ರಿ. ನೀವು ಹೇಳತ್ತೀನ ಈಗ ನಿಮಗೆ ಏನ್ ತ್ರಾಸ ಆಕತ್ರಿ? ಹಾ, ನಾ ಇಲ್ಲಿದ್ರೆ ನಿಮ್ಗೆ ಏನು ಆಟ ನಡೆಯಂಗಿಲ್ಲ, ನಿಮ್ ಕಾರ್ಬಾರ್ ನಡ್ಸಕ್ ಆಗಂಗಿಲ್ಲ ಅಂತ ಹೇಳಿ ನಾಟಕ ಮಾಡಕತ್ತೀರ ನೀವಾಗ? ಏ ಬದಮಾಶಿ ಬದಮಾಶಿ, ಏನ್ ಮಾತಾಡಕತ್ತಿಯಲೇ? ಈ ಕಡೆ ಮಾತಾಡಿ ಕಡಿ. ಅಲ್ಲ, ನನ್ನ ಸೊಸಿಗೆ ಮಾತಾಡಕಿ ನೀ ಯಾವಾಗ ಲೇಕಿ? ಹಾ, ಮೊದಲ ನಿನ್ನ ಜೀವನ ನೆಟ್ಟಿಗಿಟ್ಕೋ, ಆಮೇಲೆ ಬಂದ್ ಏನಾದಂದ್ರ ನನ್ನ ಸೊಸಿ ಮೇಲೆ ಕಾರ್ಬಾರ್ ಮಾಡಕತ್ತಿಯತ್ತ. ನೀ ಹಿಂತಾಕಿದ್ಯಾ ಅಂತ ಗೊತ್ತಿದ್ರ ಅವತ್ತ ನಿನಗೆ ಮೆಟ್ಟ ತಗೊಂಡು ಹೊಡೆದು ಕಳಿಸ್ತಿದ್ದೆ ನಿನ್ನ ಗಂಡನ ಮನೆಗೆ. ನಾ ಯಾಕೆ ಇಟ್ಕೋತಿದ್ದೆ ನಿನಗಿಲ್ಲಿ? ಶಂಕ್ರು, ಕಳ್ಸಾಕಿಗೆ.
ನೋಡುವ ಗಿರ್ಜವ್ವ, ನೀ ಎಲ್ಲರ ಉಪಾಧ್ಯಪಿ ಕೆಲಸ ಮಾಡ್ತಿಂದ್ರ ನಡೆಯಂಗಿಲ್ಲ ನನಗೆ, ಹೇಳತ್ತೀನಿ ನಾನು. ಆ ಅಲ್ಲ, ನಿಮ್ಮ ಅತ್ತಿ ಮಾವ ಏನಾರ ನಿನ್ನ ಕಷ್ಟ ಕೊಟ್ಟಿದ್ರು, ನಿನ್ನ ಗಂಡ ಕಷ್ಟ ಕೊಟ್ಟಿದ್ನಂದ್ರೆ ಹೇಳಿ ನನಗೆ, ಹೋಗಿ ಕೇಳ್ತೀನಂತ ನಾನು, ಆಯ್ತಿಲ್ಲ? ಅಣ್ಣಾಗಿ ನಿನ್ನ ಪರವಾಗಿ ಹೋಗಿ ನಾ ಮಾತಾಡ್ತೀನಂತ. ಅದೆಲ್ಲ ಬಿಟ್ಟು ಅವು ಹೇಳತ್ತಾಳ, ನಿಮ್ಮ ಅತ್ತಿ ನಿಮ್ಮ ಮಾವ ನಿನಗೆ ರಾಣಿ ನೋಡ್ಕೊಂಡಂಗೆ ನೋಡ್ಕೊಡ್ತಾರ, ನಿನ್ನ ಗಂಡ ಇದ್ದವ ಆ ಸಲ ಫೋನ್ ಹಚ್ಚಿ ಕರ್ದಾನ, ಎಲ್ಲ ಮಾಡ್ಯಾನ, ಇಟ್ಟೆಲ್ಲ ಆದ್ರೂ ಮತ್ತೆ ನಿನಗೆ ಹೋಗ್ಬಾರ್ದಂತ ಅಂತಿ ಅಂದ್ರ ನೀನು ಎಂಥ ಬಂಡ ಜನ್ಮ ಇದ್ರಬೇಕು ನಿನಗೆ. ನೀ ಏನು ಬೇಕಾದ್ ಮಾಡು, ನೀ ಎಲ್ಲಿ ಬೇಕಾದ ಸುಡುಗಾಡ್ಕ್ ಹೋಗು, ನಾ ಕೇಳಲ್ಲ, ನಮ್ಮ ಮನೆಗೆ ಇರಬೇಡ. ಗಂಡನ್ ಬಿಟ್ಟು ಬಂದು ನನ್ನ ಮನ್ಯಾಗ ಸೇರ್ಕೊಳ್ಳೋಂಥದ್ದು ಬ್ಯಾಡ ನನಗೆ. ನಾಳೆ ಊರನ್ ಮಂದಿ ನಾಲ್ಕು ಮಂದಿ ನನಗೆ ಮಾತಾಡ್ತಾರೆ, ನಿನಗಲ್ಲ. ನಾನು ಇನ್ನ ಎರಡು ಹೆಣ್ಣವ ಕೊಡವು. ಹಾಂ, ಯಾರು ಮಾಡ್ಕೋತಾರ ನನ್ನ ಮಕ್ಕಳಿಗೆ? ಮನ್ಯಾಗಿಂತ ಅತ್ತೆ ಅಳಂದ್ರ ಬೇಡ, ನೀ ಇರೋ ಜರೂರತ್ತಿಲ್ಲ, ನಾ ಇಟ್ಕೊಳಂಗಿಲ್ಲ.
ಆ ತಗೋ, ಇಟ್ಕೋಬೇಡ, ನಾ ನಿನ್ನ ಮನೆಗೆ ಇರಂಗಿಲ್ಲ. ಕೊಡು ಆಸ್ತಿನಾಗ ಪಾಲ ಕೊಡು, ನಾನು ಹೊಕ್ಕಿನ ಹೊರಗ.
ರಾಜಿ, ಏನು ಖಬರಾರ್ ನಿಂತೀಯ? ಹೆಂಗಸ ನೀನು? ಅಲ್ಲ, ನೀ ಏನ್ ಮಾತಾಡಕತ್ತಿದ್ದೀರ ಖಬರ್ ಐತಿ ಇಲ್ಲ ನಿನಗ? ಯವ್ವ, ಈಕಿ ಒಬ್ಬಾಕಿನೇ ಆಸ್ತಿ ತಗೊಳಂಗ್ ಕಾಣ್ತಾಳ ಈಕಿ, ಬಿಡಂಗ್ ಕಾಣಲಿಕ್ಕಿ. ರಾಜಿ ರಾಜಿ ಏನ್ ಮಾತಾಡಕತ್ತಿಯಲ್ಲೇ ರಾಜಿ? ಪಾಪ ಅವು ಆಟ ಹೇಳಕತ್ತಾಳಲೇ, ಹೋಗು ಗಂಡನ ಮನೆಗೆ, ಏನ್ ಆಗಂಗಿಲ್ಲ ಹೋಗು. ಏ ನೀ ಸುಮ್ಮ ಕುಂದ್ರ ಬಾಯಿ ಮುಚ್ಕೊಂಡು, ನೀ ಏನ್ ಬಾ ಸುದ್ದಿಗೆ ಅಂತ ನನಗೆ ಹೇಳಕ್ ಬಂದಿದ್ದಿ ನೀನು? ಏ ಮಡಸೆಂಗ್ಸ, ಆಕಿ ಯಾಕೆ ಬೈತಿದ್ದಿ? ಹಾ, ಏನ ಈ ದಿನಕ್ಕೆ ಅಪರೂಪಕ್ಕೆ ಏನೋ ಒಂದು ಚಲೋ ಮಾತು ಮಾತಾಡಾಳ ಅವ್ವ ದುರ್ಗವ್ವ. ಆಕಿನು ಆಕಿನು ನಿನ್ನಂತಕಿನ ಹೇಳ ಬಿಡು, ಗೊತ್ತೈತಿ ನನಗೂ. ಆಕಿನ ಮುಂದೆ ನೋಡ್ಕೋತೀನಿ, ಮೊದಲು ನಿಂದ ಹೇಳು ನೀನು. ಏನಂದ ನೀನು? ಆಸ್ತಿನ ಪಾಲ ಕೊಡ್ಬೇಕು ನಾನು? ಆಸ್ತಿನ ಪಾಲ ಕೊಡ್ಲಕ್ಕ ಇದೇನು ಆಸ್ತಿಯನ್ನು ನೀ ಮುತ್ತ ಗಳಿಸಿಟ್ಟ ನೀ ಇಲ್ಲಿ? ಹಾ, ನನ್ನ ಗಂಡ ಮಾರ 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 ದುಡಿದು ಮಾಡಿ ಗಳಿಸಿಟ್ಟಾನ, ನನಗೂ ಗಂಡ ಮಗನ ಏನು? ನೀನು ನೆಟ್ಟಗಿದ್ದೀನಿ ಅಂದ್ರೆ ನಿನಗ ಕೊಡ್ತಿದ್ದೆ ನಾನು. ನೀನು ಇಟ್ಟೆಲ್ಲ ನಾಟಕ ಮಾಡಕತ್ತಿದ್ದಿ, ನಿನಗ ನಾ ಆಸ್ತಿ ಕೊಡ್ತೀನಿ ಅಂತ ತಿಳ್ಕೊಂಡೇನು ನೀನೆಲ್ಲ? ಹಾ, ಅಲ್ಲಿ ಕಿಲ್ ಕೇಳಿಲಿ, ನಿನ್ ಸಂಬಂಧ ಮಾಡ್ಸಿನಲ್ಲ ಬಂಗಾರ ಸಾಮಾನು, ಅವನು ಕೊಡಲ್ಲ ನಾನು ನಿನಗ. ನೀ ಸೀದಾ ಸಾಪ್ ನಿನ್ನ ಗಂಡನ ಮನೆಗೆ ಹೋಗಿ ನೆಟ್ಟಗೆ ಬಾಳೆ ಮಾಡು, ಅವಾಗ ನಾನೇ ಕೊಡ್ತೀನಿ ಅಂತ ಬಂದು. ಎಲ್ಲರ ನೀ ಹುಚ್ಚರಂಗ ಮಾತಾಡಕತ್ತಂದ್ರೆ ಇನ್ನ ನಾಲ್ಕು ಬೀಳ್ತಾವ ನನ್ನ ಕೈಲಿ. ಅತ್ತಿ ಹೋಲ್ ಬಿಡ್ರಿ, ಯಾಕೆ ಹೊಡೆವು ಬಡವು ಮಾತಾಡ್ತೀರಿ? ಈಗ ರೀ ಅವ್ರಿಗೆ ಆಸ್ತಿ ಬೇಕನ್ನಕತ್ತಾರಿಲ್ಲ, ಕೊಡ್ರಿ. ಅವ್ರ ಗಂಡನ ಮನೆಗೆ ಹೋಗ್ತಿದ್ರಂದ್ರ ಆಸ್ತಿನೂ ಕೊಡ್ರಿ ಹೋಲಕ್ಕ. ಏ ಹುಚ್ಚಿ ಹುಚ್ಚಿ ಹುಚ್ಚಿದ್ಯಾನ ನೀನು? ಹಾ, ಇಷ್ಟು ದಿನ ಅವರು ಕುಣಿಸ್ದಂಗ್ ಕುಣಿದಿದಿ, ಇನ್ನೂ ಬುದ್ಧಿ ಬಂದಿಲ್ಲ ನಿನಗ? ಅಲ್ಲ ನೀನ ಆಕಿಗೇನು ಆಸ್ತಿ ಕೊಡೋದೈತಿ? ಆಸ್ತಿ ಕೊಡ್ಲಕ್ಕೇನು ಆಕಿನ ಗಂಡನ ಮನೆಯಲ್ಲಿ ತಂದಾಳ ನಾ ಆಸ್ತಿ? ಇಲ್ಲಿ ಆಸ್ತಿ ಕೊಡ್ಬೇಕತ್ತ ಆಸ್ತಿ ಏನ್ ಆಸ್ತಿ ಕೊಡಲ್ಲ, ಏನು ಕೊಡಲ್ಲ. ನನಗೂ ಗಂಡ ಮಗನ, ನನಗೂ ಮೂರು ಮೊಮ್ಮಕ್ಕಳವ, ಇನ್ನ ಅವ್ರದ್ದು ಜೀವನ ಅದ. ಹಾ, ಹೋಲಕ್ಕೆ ಗಂಡನ ಮನೆಗೆ ಹೋಲಿ, ನಡಿಲಕ್ಕೆ ಗಂಡನ ಮನ್ಯಾಗ. ಏನು ಆಕಿಗೇನು ಕಡಿಮೆ ಐತನಲ್ಲಿ ಏನಾರ? ಏನು ಅವ್ರ ಅತ್ತಿ ಮಾವ ಉಪವಾಸ ಹಾಕ್ಲಕತ್ತಾರ ಆಕಿಗೆ ಆಸ್ತಿ ಕೊಡ್ಲಕ್ಕ? ಹಾ, ಯಾ ಆಸ್ತಿ ಕೊಡಲ್ಲ, ಏನು ಕೊಡಲ್ಲ. ಸೀದಾ ಹೇಳ್ತೀನಿ, ಬಾಯಿ ಮುಚ್ಕೊಂಡು ಸೀದಾ ನಿನ್ ಗಂಡನ ಮನೆಗೆ ಹೋಗ್ತಿರ ನೀನ್ ಅಟ್ಟ. ಯಾಕ ನಾ ಯಾಕೆ ಹೋಗ್ಬೇಕು? ನಾ ಹೋಗಂಗಿಲ್ಲ ನೋಡು. ನೀ ಕೊಡು ಆಸ್ತಿ ಕೊಡು, ನಾ ಇಲ್ಲ ಇದೇ ಊರಾಗ ಬೇರೆ ಮನಿ ಮಾಡಿ ಇರ್ತೀನಿ ಖರೆ, ನಾ ನನ್ನ ಗಂಡನ ಮನೆಗೆ ಹೋಗಂಗಿಲ್ಲ. ಏ ಯವ್ವ ಯಕ್ಕ, ಏನ ಯವ್ವ ಇದು ಕತ್ತಿ ಹಣಿ ಬಾರ. ಅಲ್ಲ, ಈಕಿ ಇನ್ನ ಏನೇನ್ ರಬಡಿ ಮಾಡ್ಬೇಕಂತ ಮಾಡ್ಯಾಳ? ಈಗ ಮಾಡಿದ್ದ ದುನಿಯಾದಾಗ್ಯದ, ಇನ್ನ ಪಾಡ ಊರಾಗ ಯಾರಿಗೂ ಗೊತ್ತಿಲ್ಲ ಇದು ಸುದ್ದಿ. ಗೊತ್ತಾಯ್ತಂದ್ರ ಏನ್ ಮಾತಾಡ್ಲಿಕ್ಕಿಲ್ಲ ಮಂದಿ. ಹಾ, ಗಂಗವನ ಮಗಳು ಶಾಣವನ ಮಗಳು ಹಿಂಗತ್ತ ಹಿಂಗತ್ತ ಊರ್ ಮಂದೆಲ್ಲ ಮಾತಾಡಂಗಿಲ್ಲ. ಅಲ್ಲ, ಈ ಹೆಂಗಸಿಗೆ ಏನ್ ಬಂದಿರ್ಬೇಕು ಈಕಿಗೆ ಬಡ ಬರಬಾರ್ದು? ಹಾ, ಇದೇ ಊರಾಗ ಬೇರೆ ಮನಿ ಮಾಡ್ಕೊಂಡಿದ್ರ ನಾಳೆ ಮಂದಿ ಏನ್ ಅನ್ಲಿಕ್ಕಿಲ್ಲ ನಮಗ. ಏ ಯವ್ವ ತಾಯಿ, ನಾ ಎಲ್ಲಿ ಕೇಳಿಲ್ವಾ ಯವ್ವ? ಯವ್ವ ಇಂಥ ಕಬ್ರಿಗೆಟ್ ಹೆಂಗ್ಸ ಬಂಡ ಹೆಂಗ್ಸಿಗೆ ನಾ ಎಲ್ಲಿ ನೋಡಿಲ್ವಾ ಯವ್ವ? ನೀ ಏನಾರ ಈಕಿಗೆ ಊರಾಗ ಮನಿ ಮಾಡಿಕೊಟ್ಟೆ ಲೆಕ್ಕ ನಾ ಹೇಳತ್ತಿ ನೋಡು, ನಿನ್ ನಿಂದ ಮಾತ್ರ ಉಳ್ಸಲ್ ನೋಡುವ ಯವ್ವ ಈಕಿ ಹೇಳಿನ. ಹೋಗ ಹುಚ್ಚಿ, ಈಗ ಯಾಕೆ ಮನಿ ಮಾಡಿಕೊಡ್ಲಿ ನಾನು? ಅಲ್ಲ, ನಂಗೇನ್ ತಲೆಗನ್ ಗೊತ್ತಿಲ್ಲ ಸಗಣಿ ಅದನ್ನು. ಇಷ್ಟು ದಿನ ಏನ ಈಕಿ ಮಾತಾಡಿದ್ದು ಮಳ್ಳ ಮಾತಿಗೆ ಮಳ್ಳಾಗಿನಂದ್ರೆ ಇವು ಇನ್ನು ಮುಂದೆ ಹಾಕಿನ ತಿಳ್ಕೊಂಡೇನ ನೀ? ಹಾ, ಏನ್ ನಡೆಯಂಗಿಲ್ಲ ಇನ್ ಮುಂದೆ ಆಟ ನನ್ನ ಮುಂದೆ. ಸೀದಾ ಸಾಫ್ ಹೇಳ್ತೀನಿ, ಹೋತ್ರ ನಿನ್ ಗಂಡನ ಮನೆಗೆ ಹೋಗು, ವಲ್ಲ ಹೋಗ್ ಸಾಯ್ ಎಲ್ಲರ. ನನ್ನ ಮನೆಗೆ ಇರೋ ಜರೂರತ್ತಿಲ್ಲ, ಈ ಊರಾಗ ನಾ ಮನಿ ಮಾಡ್ಕೊಡಲ್ಲ, ಇರಲ್ಲ ಅಷ್ಟ. ಹೋಗು ಕೂಲಿ ಮಾಡು, ಮಾಡ್ಕಿಸಿದ್ರೆ ದುಡ್ಕೆ ಅವನು ಮಾಡ್ಕೋ, ಮನಿ ಮಾಡ್ಕೋತ ಏನ್ ಸುಡ್ಗಾಡ್ ಮಾಡ್ಕೋತಿ ಮಾಡ್ಕೋ, ನಾ ಒಂದ್ ರೂಪಾಯಿ ಕೊಡಲ್ಲ ನಿನಗೆ ಅಟ್ಟ ಹೇಳ್ತೀನ. ಯಾಕೆ ಕೊಡಂಗಿಲ್ಲ ನೀನು? ಯಾಕೆ ಕೊಡಂಗಿಲ್ಲ? ನಾ ನಿನ್ ಮಗಳು ಹೌದಿಲ್ಲ?
ಯವ್ವ ಯವ್ವ, ಆ, ಲಕ್ಷ್ಮಿ ಹೇಳಿದಿಲ್ಲ ಖರೆ ಐತೇನು? ಅಲ್ಲ, ರಾಜವಕ್ಕನ ಗಂಡ ಇಲ್ಲಿ ಆದನಂತ, ರಾಜವಕ್ಕನ ಗಂಡ ಬಿಟ್ಟು ಬಂದ್ ಕಿಶಂದ್ರ ಇಲ್ಲಿ ಆಳ ಅಂತ ಹೌದನ?
ಹೌದಪ್ಪ ಯಪ್ಪ, ಖರೆ ಐತಿ.
ಅಲ್ಲಿ ಬೇದೊಡವ, ನಿನ್ಗೂ ಗೊತ್ತಿದ್ದಿಲ್ಲನು ಯಾಕೆ ಹಿಂಗೆ ಮಾಡ್ಯಾಳ ಅಂತ ಹೇಳ್ಕಿಸಿಂದ್ರ?
ಏ ಯಪ್ಪ ಬಸ್ಸು, ಏನಂತ ಹೇಳು ಯಪ್ಪ ನಾನಿಕಿಂದು. ಅಲ್ಲ ಯಪ್ಪ, ನಾ ಅಟ್ಟು ಶಾಣ ಇದ್ದಿದ್ರ ನಾ ಯಾಕೆ ಈಕಿನ ಮಾತು ಕೇಳ್ತಿದ್ದೆ ಯಪ್ಪ? ಆ, ಬಣ್ಣ ಬಣ್ಣದ ಮಾತಾಡಿ ನನಗೆ ಮಳ್ಳು ಮಾಡ್ಬಿಟ್ಲು ಯಪ್ಪ. ಈಕೆ ಹೇಳಿದೆಲ್ಲ ಈ ದಿನ ಕೇಳ್ಕೊಂಬಂದಿನಿ. ಅಲ್ಲೋ ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ವರ್ಷ ಮನ ಕೇಳಿನ ಯಪ್ಪ ಈಕಿನ ಮಾತು ನಾನು. ನಾ ಎಂತ ಹುಚ್ಚಿದಿನ ಅಂತ ಇವಾಗ ಗೊತ್ತಲ್ಲತ್ತದಪ್ಪ ಯಪ್ಪ ನನಗ. ನೋಡಪ್ಪ ಯಪ್ಪ, ಇಟ್ಟೆಲ್ಲ ಆದ್ರೂ ಈಗ ಗಂಡನ ಮನೆಗೆ ಹೋಗಲ್ಲ ಅಂತ ನೋಡಪ್ಪ ಯಪ್ಪ. ನೀರ ಒಂದಿಟ್ಟು ಬುದ್ಧಿ ಹೇಳು, ಅವ ಶಂಕ್ರನ್ ಮಾತು ಕೇಳಲ್ಲ ನೋಡು.
ರಾಜವಕ್ಕ, ನೀ ಮಾಡೋದು ಸರಿ ಅನ್ನಿದು ಅಲ್ಲ, ನೀನು ಬ್ಯಾರ್ಯಾರ ಬುದ್ಧಿ ಹೇಳಬೇಕು ಅಂತದ್ರಾಗ ನೀನ ಇನ್ನೊಬ್ರ ಕೈಲಿ ಬುದ್ಧಿ ಹೇಳ್ಸ್ಕೊಳಕತ್ತಿಯಲ್ಲ, ಏನು ಹೇಳೋದು ನಿನಗ?
ನೋಡ ಬಸಪ್ಪ, ನೀ ಇಲ್ಲಾರೆಲ್ಲ ಹೇಳಕ್ ಬರಬೇಡ ಇಲ್ಲ ಮುಂದೆ. ನಿನಗೆ ಯಾರು ಕರ್ದಾರ ಇಲ್ಲಿ ಬಾತ್ ಹೇಳಿ? ನಿನ್ ಹೆಂಡತಿ ಕರ್ಕೊಂಬಂದ್ಲ ನೀ ಇಲ್ಲಿ ಕಾರ್ಬಾರ್ ಮಾಡಕ್ ಹೇಳಿ ಕಿಸಿಂದ್ರ? ಹಾ, ನಾ ಹೇಳ್ತೀನಿಲ್ಲ, ನಾ ಈ ಮನಿ ಬಿಟ್ಟು ಹೋಗಂಗಿಲ್ಲ. ಹೋಗ್ಬೇಕಂದ್ರೆ ನನಗೆ ಆಸ್ತಿ ಕೊಡ್ರಿ, ನಾ ಇದ ಊರಾಗ ಬೇರೆ ಮನಿ ಮಾಡ್ಕೊಂಡಿರ್ತೀನಿ.
ಅಲ್ಲ ರಾಜಬಕ್ಕ, ನೀ ಮಾಡತ್ತಿನ ಕೆಲಸ ಮಾಡ್ಕಿಸಿಂದ್ರ ನನ್ನ ಮೇಲೆ ಯಾಕೆ ಸಿಟ್ಟಿಗೆ ಬರಕತ್ತಿದ್ನಿ? ಅಲ್ಲ, ನೀ ನೆಟ್ಟಿಗಿದ್ದಿದ್ದಂದ್ರ ನಿನಗೆ ಯಾಕೆ ಎಲ್ಲರೂ ಅಂತಿದ್ರು? ಈ ದಿನ ಸುಳ್ಳು ಹೇಳಿ ಅತ್ತಿಗೆ ಜರರ ಖಬರ್ ಐತೆ ನಿನಗೆ? ಅದು ಏನಾರ ಮತ್ತೇನಂದ್ರೆ ಸರೋಕ್ಕಗ ಎಷ್ಟು ಜೀವ ತಿಂದು ಜೀರ್ ಕರ್ತಿದ್ ನೀನು? ಹಾ, ನಿನ್ ಬಲ್ಲೆ ಇಟ್ಟು ತಪ್ಪಿಟ್ಕೊಂಡ್ ಕಿಸಿಂದ್ರ ಭಾಷಣ ಐತಿ ಬಿಡವ ನೀನು. ಏನ ಚಲೋ ಅಲ್ಲಿ ಚಲೋ ಅಲ್ಲಿ ಅಂತ ಪಾಪ ಅಂತ ಕಿಸಿಂದ್ರ ನಮ್ಮ ಅತ್ತಿಗೆ ಕರ್ಕೊಂಡು ಹೋಗಿ ನಿನ್ನ ಗಂಡನ ಜೋಡಿ ಮಾತಾಡಿ ಆ, ಅಟ್ಟೆಲ್ಲ ಮಾಡಿ ಕೇಸಿಂದ ಬಂದಾಳ, ಮತ್ತೆ ಈಗ ನಾಟಕ ಮಾಡ್ತಾಳ ನನ್ನ ಮುಂದೆ. ನನಗ ನನಗ ಕೆಟ್ಟಕ್ಕಂತೆ ನೀನು.
ಏ ಲಕ್ಷ್ಮಿ, ಹೋಲ್ ಬಿಡು, ಇವಾಗ ಅವೆಲ್ಲ ಮಾತಾಡೋ ಮಾತುಗಳೇನು ಬಿಡು. ಮೊದಲು ಆಕಿ ಈಗ ಗಂಡನ ಮನೆ ಕಳ್ಸೋದು ನೋಡಮಂತ, ಆಮೇಲೆ ಮುಂದಿನ ಮಾತವೆಲ್ಲ. ಯಾಕೆ ಜಗಳ ಮಾಡ್ತಿ ಬಿಡು.
ಹ್ಞೂ ಯಪ್ಪ, ನಿನ್ ಹೆಂಡತಿ ಕೆಲಸ ಏನೈತಿ ಮತ್ತೆ? ಅದ ಜಗಳ ಹಚ್ಚೋದು, ಜಗಳ ಮಾಡೋದು ಅದ ಕೆಲಸ. ಮತ್ತೇನ್ ಕೆಲಸ ಐತೆ ಆಕಿಂದು? ಆಕಿನಿಂದ ಅಲ್ಲ ನೀ ಇಟ್ಟೆಲ್ಲ ಆಗಿದ್ದು.
ಏ ರಾಜಿ, ಇನ್ನು ಭಾಳ ಆಯ್ತಾ ನಿಂದು ಮಾತಾಡೋದು? ನಾನು ಕೇಳತ್ತೀನಿ ಕೇಳತ್ತೀನಿ. ಅಲ್ಲ, ಆಕಿ ಏನು ಮಾಡ್ಯಾಳಕಿ? ಆಕಿನ ಇವತ್ತು ನಿನ್ನ ಜೀವನ ಸುದ್ದಾಗ್ಬೇಕಂದ್ರೆ ಆಕಿನ ಕಾರಣ. ಸುದ್ದ ಮಾಡ್ಕೋ, ಈಗರ ಈಗರ ಒಂದು ಅವಕಾಶ ಸಿಕ್ಕಾದ ಸುದ್ದ ಮಾಡ್ಕೋ. ಈ ದಿನ ಅಂತೂ ಹಾಳು ಮಾಡ್ಕೊಂಡಿದ್ದಿ.
ನೋಡಪ್ಪ ಅಣ್ಣ, ನೀ ಏನ್ ಬೇಕಾದ ಹೇಳು, ನಾ ಅಂತೂ ಹೋಗಲ್ಲ ಅಂದ್ರೆ ಹೋಗಲ್ಲ ಈ ಮನಿ ಬಿಟ್ಟು ಅಟ್ಟ. ಯಾಕೆ ಹೋಗಲ್ಲ ಎದ್ರಂಡಿ, ಯಾಕೆ ಹೋಗಂಗಿಲ್ಲ ಅನ್ಬೇಕು ನೀನು? ನಿನ್ನ ಮಾರಾಗನ ಮೆಟ್ಟು ಸಿಗಿಸ್ಲಿ, ಇನ್ನ ಎಷ್ಟು ನನ್ನ ಜೀವ ತಿನ್ಬೇಕಂದೀವಿ. ನಾನಾ ಸತ್ತು ಹೊಕ್ಕಿನ ತಗೋ, ನೀ ಇರು ಇಲ್ಲಿ, ಆರಾಮಿರು ನೀನು. ಏ ಅಕ್ಕ ಗ, ನೀ ತ್ರಾಸ್ ಮಾಡ್ಕೋಬೇಡ, ನಡಿ ನಡಿ, ನಾವು ಮನೆಗೆ ಹೋಗೋಣ ನಡಿ. ಅವ್ರು ಏನ್ ಮಾತಾಡ್ತಾರ ಮಾತಾಡ್ಕೋತಾರ, ನೀ ನಡಿ. ನೀ ಇಲ್ಲಿ ಇದ್ದಂದ್ರ ಬರೀ ಇವಾ ಜಗಳನ ಅಕ್ಕವ, ಆಕಿ ಹಿಂಗ ಹಠ ಮಾಡ್ತಾಳ, ಮಂಡ್ ಮಾಡ್ತಾಳ ಆಕಿ. ನಡಿ, ನೀ ನಮ್ಮ ಮನೆಗೆ ಹೋಗಮ್ ನಡಿ. ಏ ಗಿರ್ಜಿ ತಗೋ, ನಿಮ್ಮ ಅವು ಕರ್ಕೊಂಡು ನಡಿ ನಮ್ಮ ಮನೆಗೆ ನಡಿ ನಡಿ, ನೀನ್ ನಡಿ ಆ ಕಡೆ.
ಹೌದ್ರಿ ಅತ್ತಿ, ನೀವು ಇಲ್ಲಿದ್ರ ಬರೀ ಜಗಳನ ಹಾಕವ, ನಡೀರಿ ನೀವು.
ಯವ್ವ ನನಗರ ಸಾಕ್ ಸಾಕ್ ಸಾಕಾಯ್ತು. ಓ ಯವ್ವ, ಈಕಿ ಇಂಥ ಕಾಳತ್ ಗೊತ್ತಿದ್ರ ಅವತ್ತ ಈಕಿ ಒಂದಿಟ್ಟು ಏನ್ ಹಾಕಿ ಕಳಿಸ್ಬಿಡ್ತಿದ್ನ ಕಡೆ. ಏನ್ ಮಾಡ್ಲಿ ಯವ್ವ ತಾಯಿ, ಏನ್ ಮಾಡ್ಲಿ?
ಅತ್ತಿರಿ, ನೀವು ದೊಡ್ಡ ಅತ್ತಿ ಮನೆ ಸಣ್ಣ ಅತ್ತಿ ಮನೆಗೆ ಹೋಗ್ರಿ ನೀವು. ಇವ್ರು ಯಾರೆಲ್ಲ ಮಾತಾಡ್ತಾರೆ, ನೀವು ಹೋಗ್ರಿ. ಸುಮ್ಮನೆ ನೀವು ತ್ರಾಸ ಮಾಡ್ಕೋತೀರಿ, ಅವ್ರು ಮತ್ತಿಟ್ಟು ಮತ್ತಿಟ್ಟು ಅದ ಮಾತಾಡ್ಕೊಂಡು ಕುಂದಿರ್ತಾರ. ನೀವು ಹೋಗ್ರಿ, ಅತ್ತಿ ಹೇಳ್ದಂಗ ನೀವು ಅವ್ರ ಮನೆಗೆ ಹೋಗ್ರಿ. ಇವ್ರು ಏನು ಮಾತಾಡ್ತಾರೆ ಮಾತಾಡ್ತಾರೆ, ಹೋಗ್ರಿ ನೀವು.
ಏ ಯವ್ವ, ಈಕಿನ ರಾಜಿ ಕಾಲಾಗರ ಸಾಕಾಯ್ತವ ಯವ್ವ. ಈಕಿ ಮಾಡೋದ್ ಕಾಲಾಗ ನಾಳೆ ನನಗೂ ಬರ್ತೈತೆ ಏನಂತ ಅನ್ಸಕತ್ ಬಿಟ್ಟದ ನನಗೀಗ. ಎದಿ ಡಬ ಡಬ ಅನ್ನಕತ್ತದ ಯವ್ವ. ಯವ್ವ ಅಣ್ಣನಲ್ಲ ಮಾತಾಡ್ತಾನ, ನೀ ನಡಿ ನಡಿ.
ದೊಡವ, ನೀ ಹೋಗು, ನಮ್ಮ ಮನೆಗೆ ಹೋಗು. ನಾನು ಅಣ್ಣ ಇವೆಲ್ಲ ಮಾತಾಡ್ಕೇಸಿದ್ರೆ ಒಪ್ಪಿಸ್ತೀವತ್ತ ಹೋಗು. ನೋಡುವ ರಾಜವಕ್ಕ, ನಾನು ನಿನ್ಕಿನ ಸಣ್ಣವಿದ್ದೀನಿ, ಆದರೂ ನಿನಗೊಂದು ಮಾತು ಹೇಳ್ತೀನಿ ನೋಡು. ನೀ ಇವಾಗ ಏನು ಮಾಡಕತ್ತಿ ಅದು ತಪ್ಪೈತಿ. ಹಾಂ, ಅಲ್ಲದು ಹಂಗೆ ಮಾಡೋದು. ಹ್ಮ್, ಹೋಗು ಗಂಡನ ಮನೆಗೆ ಹೋಗು, ಇರು ಒಂದಿಷ್ಟು ದಿನ, ಏನಾಗಲ್ಲ. ಒಂದು ಸಣ್ಣ ಸಣ್ಣ ಕೆಲಸ ಮಾಡು, ನಿನ್ನ ಕೈಲಿ ಎಟ್ಟಾಕೈತಿ ಅದಟ್ಟು ಮಾಡು ಸಣ್ಣ ಸಣ್ಣ ಕೆಲಸ. ತೀರಾ ನೀಗ್ಲಾರ್ದಾಗ ಹೇಳ್ಬೇಕಾದ್ರೆ ಹಾಂ ನೋಡೋಣಂತ. ಆದ್ರೆ ಒಂದು ಆಳೆ ಕಳಿಸ್ತೀವತ್ತ ಆಯ್ತಿಲ್ಲ?
ಹ್ಞೂ ಕಳಿಸ್ತೆ ಪಾಳ ಬಾಳ್ ಕಳ್ಸಿ ಹೆಸರು ಹಾಕೈತಿ. ಹ್ಞೂ ನಿನಗೆ ಗೊತ್ತೈತಿ, ಅಲ್ಲಿ ಹೋಗಿ ನಾ ಕೆಲಸ ಮಾಡ್ಬೇಕಾಗ್ತದ, ನಾ ಹೋಗಲ್ಲ ನೋಡು.
ನೀ ಹೋಗಲ್ಲ ಪೀಗಲ್ಲ ಅಂತಂದ್ರೆ ನಡಂಗಿಲ್ಲ, ಮೆಟ್ಟು ತಗೊಂಡ ಹೊಡಿತೀನಿ ನಾನು ನಿನಗೆ. ಹ್ಞೂ ಸಾಕಾಯ್ತು ನನಗೆ ಕೇಳಿ ಕೇಳಿ ಕೇಳಿ. ಅಲ್ಲ, ನಿನಗೇನು ಹಂತದ ಬರಬಾರ್ದು ಬಂದದ? ಏನು ಯಾರು ಕೆಲಸ ಮಾಡಲ್ಲ ಏನು ಜಗತ್ತಿನಾಗ? ನೀವು ಒಬ್ಬಕ್ಕೆ ಮಾಡ್ತೇನು?
ರೀ ರೀ ಹಂಗೆ ಬೈಬೇಡ್ರಿ, ಹಳ್ಳ ಹೇಳ್ರಿ, ತಿಳಿಸಿ ಹೇಳ್ರಿ, ತಿಳ್ಕೊತಾರ.